ಹಾಯ್ ವೀಕ್ಷಕರೇ, ಈಗ ಶೇಂಗಾದ ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡ್ರಿ. ಮಿಕ್ಸರ್ ಒಳಗೆ ಆವಾಗಿನ ಕಾಲದಾಗ ಇದನ್ನು ಒಳ್ಳ ಕಲ್ಲ ಇರ್ತಿದ್ದು, ಅದ್ರೊಳಗೆ ಕುಟ್ಟಿ ಮಾಡ್ತಿದ್ರ. ಆದ್ರೆ ಈಗ ಅಷ್ಟು ಟೈಮ್ ಯಾರ ಕಡೆನೂ ಇಲ್ಲ. ಮಿಕ್ಸರ್ ಒಳಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡ್ರಿ ನಾನು. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನೇನಂದ್ರೆ, ಈ ಗ್ಲಾಸಿಲ್ಲೇ ನಾನು 2 ಗ್ಲಾಸ ಶೇಂಗಾ ತೊಗೋತೀನಿ ನೋಡ್ರಿ. ಶೇಂಗಾ ಹುರಿದಿದ್ದ ಶೇಂಗಾ ಮ್ಯಾಗಿನ ಸಿಪ್ಪಿ ಬಿಚ್ಚಿ ಈ ಥರ ಮಾಡಿ ಇಟ್ಕೋಬೇಕು. ಒಂದೊಂದು ಶೇಂಗಾ ಸಿಪ್ಪಿ ಉಳಿದ್ರು ಏನು ಇದು ಮಾಡೋಕೆ ಹೋಗಬೇಡ್ರಿ, ಟೇಸ್ಟ್ ಚಲೋ ಬರ್ತೈತಿ. ಈ ಥರ ಪಳಕ್ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಈ ಗ್ಲಾಸಿಲ್ಲೇ ನಾನು 2 ಗ್ಲಾಸ್ ಶೇಂಗಾ ತೊಗೊಂಡೀನಿ. ಅದಕ್ಕೆ ಇದು ಅದ್ರ ಅರ್ಧ, ಒಂದು ಗ್ಲಾಸಿನ ಅರ್ಧ ಐತಿ ಇದು ಕಪ್ಪ, ಅಷ್ಟು ಪುಡಿ ಖಾರ ಹಾಕೋತೀನಿ. ಇದು ರೆಡ್ ಚಿಲ್ಲಿ ಪೌಡರ್, ನೀವು ರೆಡಿಮೇಡರೇ ತೊಗೊಂಡು ಬರ್ರಿ, ಮನೆಯೊಳಗೆ ಮಾಡಿಸಿದ್ದಾದರೂ ಸರಿ, ಅರ್ಧ ಬಟ್ಲ ಸಾಕು. ಆಮೇಲೆ 2 ಟೀ ಸ್ಪೂನಷ್ಟು ಉಪ್ಪು ತೊಗೊಂಡೀನಿ. ಆಮೇಲೆ 2 ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡೀನಿ. ಆಮೇಲೆ ಒಂದು 10ರಿಂದ 15 20 ಬೆಳ್ಳುಳ್ಳಿ ಹೆಸರು ತೊಗೊಂಡೀನಿ. ಈಗ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡ್ರಿ. ಇದನ್ನು ನೀವು ಮಾಡಿಟ್ಕೊಂಡ್ರೆ ಒಂದು 15 ದಿನ, ಒಂದು ತಿಂಗಳವರೆಗೂ ಅದೇನೂ ಆಗೋದಿಲ್ಲ. ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡ್ರಿ. ಇದೊಂದು ಮಿಕ್ಸರ್ ಜಾರ್ ತೊಗೋರಿ, ನಡುವಿನ ಜಾರ್ ತೊಗೋರಿ, ದೊಡ್ಡದಿರ್ತದಲ್ಲ, ಅದನ್ನ ಒಳಗೆ ಈ ಶೇಂಗಾ ಹಾಕ್ತೀನಿ ನಾನು. ಹಿಂಗೆ ಫುಲ್ ಆಗ್ಬೇಕು ಅಂದ್ರೆ ಎಣ್ಣೆ ಚಂದ ಬಿಡ್ತದೆ ಶೇಂಗಾದ್ದು. ಇದಕ್ಕನ ಬೆಳ್ಳುಳ್ಳಿ ಹಾಕ್ತೀನಿ ನಾನು. ಬೆಳ್ಳುಳ್ಳಿ ಸ್ವಲ್ಪ ಭಾಳ ತಗೋರಿ, ಶೇಂಗಾದ ಚಟ್ನಿ ಚಂದ ಘಮ್ ಅಂತ ವಾಸನೆ ಬರ್ತದೆ. ಆಮೇಲೆ ಜೀರಿಗೆನೂ ಚಲೋನ ಹಾಕ್ರಿ. ನಾನಂತೂ ಇಲ್ಲಿ 2 ಚಮಚ ತೊಗೊಂಡೀನಿ, 2 ಟೀ ಸ್ಪೂನ್ ಅಷ್ಟ. ನೀವು ಅಷ್ಟ ಹಾಕೋರಿ, ಕರೆಕ್ಟ್ ಆಗ್ತೈತಿ. ಉಪ್ಪು ಆಮೇಲೆ ಖಾರ ಆಮೇಲೆ ಹಾಕೋಬೇಕು. ಈಗ ನೋಡ್ರಿ, ಇಲ್ಲಿ ಮಿಕ್ಸರ್ ಜಾರ್ ಬಟನ್ ಒಳಗೆ ಹಿಂಗೆ ಉಲ್ಟಾ ತಿರ್ಗಿಸೋದೊಂದು ಆಪ್ಷನ್ ಇರ್ತದ. ಹಿಂಗೆ ಇದು ರೈಟ್ ಸೈಡ, ಇದು ರಾಂಗ್, ಇದು ಉಲ್ಟಾ ನೋಡ್ರಿ. ಅಷ್ಟೇ ಹಿಂಗೆ ಮಾಡೋದು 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 ಹಿಂಗೆ ನೋಡ್ರಿ, ಬ್ಲೆಂಡ್ ಆಗತೈತ್ಲ. ಇದು ಮಿಕ್ಸರ ಈ ಸೈಡ್ ಹೊಡೆದ್ರೆ ಸೀದಾ ಆಗ್ತೈತಿ, ಈ ಸೈಡ ಉಲ್ಟಾ ಉಲ್ಟಾನೆ ಇಷ್ಟಿಷ್ಟು ಸ್ಟಾರ್ಟ್ ಮಾಡ್ಬೇಕು. ಇಷ್ಟು ಸ್ಟಾರ್ಟ್ ಮಾಡಿ ಮಾಡಿ ಬಿಡ್ಬೇಕು. ಹಿಂಗೆ ಮಾಡೋದ್ರಿಂದ ಶೇಂಗಾ ಸಣ್ಣ ಉದುರು ಉದುರ, ಆಮೇಲೆ ಆಯಿಲ್ ಬಿಟ್ಕೋತೈತಿ ಜಾಸ್ತಿ. ಇಲ್ಲಿ ನೋಡ್ರಿ, ನಾ ಹಂಗೆ ಮಾಡ್ಕೊಂಡಿನಿ. ಒಂದು 2-3 ನಿಮಿಷ ಹಿಂಗೆ ಮಾಡ್ಬೇಕು ನೋಡ್ರಿ. ಒಂದು 2ರಿಂದ 3 ನಿಮಿಷ ಈ ಥರ ಉಲ್ಟಾ ಬಟನ್ನ ನೀವು ತಿರ್ಗಿಸ್ಕೋಬೇಕು. ನೋಡ್ರಿ ಈಗ ಹೆಂಗೆ ಆಯಿಲ್ ಬಿಟ್ಟೈತಿ, ಎಷ್ಟು ಉದುರು ಉದುರ್ನೂ ಆಗೈತಿ, ಹೆಂಗೆ ಆಯಿಲಿನೂ ಆಗೈತಿ ನೋಡ್ರಿ.
ಈ ಥರ ಉದುರು ಉದುರುನೂ ಆಗೈತಿ, ಆಯಿಲ್ ಆಯಿಲ್ನೂ ಆಗೈತಿ. ಉಪ್ಪು ಹಾಕೋತೀನಿ. ಆಮೇಲೆ ಖಾರ ಹಾಕೋತೀನಿ ನೋಡಿ. ಮಿಕ್ಸರ್ ಜಾರ್ ಫುಲ್ ಆಗ್ಬೇಕು ಅಂದ್ರೆ ಎಣ್ಣೆ ಚಂದ ಬಿಟ್ಕೋತೈತಿ. ಅದಕ್ಕೆ ಭಾಳ ಹಿಂಗೆ ಓಪನ್ ಓಪನ್ ಇತ್ತಂದ್ರೆ ಭಾಳ ಜಲ್ದಿ ಶೇಂಗಾದ ಪೌಡ್ರ್ ಸಣ್ಣಾಗಿ ಹೊಟ್ಟು ಹೊಟ್ಟಾಗ್ಬಿಡ್ತದ, ಆಯಿಲ್ ಬಿಟ್ಕೊಳಂಗಿಲ್ಲ. ಈ ಥರ ಸ್ಪೂನಿಲೆ ಅದನ್ನು ಫಸ್ಟ್ ಮಿಕ್ಸ್ ಮಾಡ್ಕೋರಿ ಒಂಚೂರು. ಈ ಥರ ಚಂದಂಗೆ ಮಿಕ್ಸ್ ಮಾಡ್ಕೋರಿ ಸ್ಪೂನಿಲೆ. ಖಾರ ನೋಡ್ರಿ, ಈ ಥರ ಉದುರು ಉದುರುನೂ ಆಗ್ಯದ. ಇನ್ನೊಂದು ಸ್ವಲ್ಪ ನಾ ಮಿಕ್ಸರ್ಗೆ ಹಾಕೋತೀನಿ ಹೊಳ್ಳಿ. ಎಲ್ಲ ಉಪ್ಪು ಮತ್ತು ಖಾರ ಚಂದ ಮಿಕ್ಸ್ ಆಗ್ಬೇಕಲ್ಲ, ಮತ್ತು ಮಿಕ್ಸರ್ಗೆ ಹಾಕೋತೀನಿ. ಮತ್ತು ಉಲ್ಟಾನೇ ಮಾಡ್ಕೋರಿ. ಯಾವ ಕಾರಣಕ್ಕೂ ಸೀದಾ ಹೊಡ್ಕೋಬ್ಯಾಡ್ರಿ, ಸಣ್ಣ ಪೌಡ್ರ್ ಆಗಿಬಿಡ್ತೈತಿ ಶೇಂಗಾ ಪೌಡ್ರ್. ಯಾವಾಗಲೂ ಶೇಂಗಾದ ಚಟ್ನಿ ಮಾಡ್ಕೋಬೇಕಾದ್ರೆ, ಹಿಂಡಿ ಮಾಡ್ಕೋಬೇಕಾದ್ರೆ ಹಿಂಗನ ಮಿಕ್ಸರ ಉಲ್ಟಾನ ಚಾಲು ಮಾಡ್ಬೇಕು. ಈಗ ನೋಡ್ರಿ, ಇಷ್ಟ ಆದ್ಮೇಲೆ ಒಂದ ರೌಂಡ್ ಒಂದು ಅರ್ಧ ನಿಮಿಷ ಸೀದಾ ಇಟ್ಕೊಂಡು ಚಾಲು ಮಾಡ್ರಿ. ಅಂದ್ರೆ ಚಂದ ಮಿಕ್ಸ್ ಆಗ್ತೈತಿ. ಕಾಣ್ತಿಲ್ಲ? ಇಷ್ಟ ಹಿಂಗೆ ಮಾಡಿದ್ರ ನೋಡ್ರಿ ಎಷ್ಟು ಆಯಿಲ್ ಬಿಟ್ಕೊಂಡೈತಂದ್ರ ಶೇಂಗಾ ಚಟ್ನಿ ಸೇಮ್ ಚಟ್ನಿ ಕಲ್ಲೊಳಗೆ ಕುಟ್ಟಿದಷ್ಟನ ಆಯ್ಲಿ ಆಯ್ಲಿ ಆಗ್ಯದ. ಈಗ ನೋಡ್ರಿ ಹೆಂಗಾಗೈತಿ, ಉದ್ರ ಉದ್ರ ಎಣ್ಣೆ ಎಣ್ಣೆ ಈ ಥರ ಶೇಂಗಾ ಚಟ್ನಿ ನಿಮಗೆ ರೆಡಿ ಆಗ್ತೈತಿ. ನೋಡ್ರಿ ಎಷ್ಟು ಚಂದ ಮಿಕ್ಸ್ ಆಗ್ಯದ, ಎಷ್ಟು ಆಯ್ಲಿ ಸೇಮ್ ಕಲ್ಲ ಕುಟ್ಟಿದಂಗೆ ಆಗ್ಯದ ನೋಡ್ರಿ. ನೋಡ್ರಿ, ಇಷ್ಟ ಚಂದ ಶೇಂಗಾ ಚಟ್ನಿ ರೆಡಿ ಆಗೈತಿ. ಇದು ಒಂದು ತಿಂಗಳಾದರೂ ಕೆಡುವುದಿಲ್ಲ ನಿಮಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಆಮೇಲೆ ಇದನ್ನು ಟೇಸ್ಟ್ ಮಾಡಿ ನನ್ಗೆ ಕಮೆಂಟ್ ಮೂಲಕ ಹೇಳ್ರಿ ಹೆಂಗೆ ಮಾಡಿರಿ ಅಂತ. ಮತ್ತು ನಿಮಗೆ ಏನರ ತಿಳಿಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ ನಿಮಗೆ.